ನಮ್ಮ
ಯಾವ ಬರ್ತೀರಾ?
Practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ.
ಆಯ್ತು, ಬಂದಿಟ್ಲು ಒಂದು phone ಹೊಡೀರಿ ಗುರು.
ಇಂದು ನಾನು ನಿಮಗೆ
ಬಂದು ನೋಡಿ ಬಂದ್ಬಿಡ್ತೀನಿ ಜೋರಾಗಿ.
ತಿಳಿಸಿರುವ ವಿಚಾರ ತುಂಬ ಮಹತ್ತರವಾದದ್ದು.
ಆಯ್ತು, ಬಂದಿಟ್ಲು ಒಂದು ಫೋನ್ ಹೊಡೀರಿ.
ದೇವರ ವಿಳಾಸ, ಅಡ್ರೆಸ್ ಆಫ್ the god, ಭಾಳ ಮಹತ್ವದ ವಿಡಿಯೋ ಇದು. ಇತ್ತೀಚೆಗೆ ನಾನು ಕೆಲವು ವಿಡಿಯೋಗಳು ನೋಡಿದೆ, ಕೆಲವು ಯೂಟ್ಯೂಬ್ಸಲ್ಲಿ ದೇವ್ರನ್ನ ನಾವು ಪತ್ತೆ ಹಚ್ಚಿದ್ದೀವಿ, ದೇವ್ರನ್ನ ಮ್ಯಾಥಮೆಟಿಕಲಿ ಪ್ರೂವ್ ಮಾಡಿದ್ವಿ, ಅಥವಾ ಏನೋ ನೋಡಿದ್ದೀನಿ.
ಆಯ್ತು ಗುರು, ಏನೋ ನಿನ್ನ ಆಶೀರ್ವಾದ, ತಾಯಿರ ಆಶೀರ್ವಾದ.
ಅವರು ಅವರ ಶೈಲಿಯಲ್ಲಿ ಯಾವ ಥರ ನಿರೂಪಣೆ ಮಾಡಿದಾರೋ ಅವರವ್ರಿಗೆ ಬಿಟ್ಟ ವಿಚಾರ, ಅದರ ಬಗ್ಗೆ ನಾನು ಕೂಡ ಏನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಇಲ್ಲ ಗುರುವೇ, 50 50 ಅಷ್ಟೇ, 60 ಆಗಿಲ್ಲ.
ನಾವು ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಸಂಬಂಧಪಟ್ಟಂತೆ ದೇವರಂದರೆ ಏನು, ಇದು ಭಾಳ ಮುಖ್ಯ.
ಇಲ್ಲ, ಇದು ಕಂಪ್ಲೀಟ್ ಹೋಗ್ತಾ ಬರುತ್ತೆ.
ನಾನು ಫಿಲಾಸಫಿ ಮಾತಾಡ್ತಾ ಇಲ್ಲ, ಬೇರೆ ಬೇರೆ ವಿಜ್ಞಾನಿಗಳ ಹೇಳಿಕೆಗಳನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ.
ಹಾಂ ಹಾಂ, ಅದೇ ಕಂಪ್ಲೀಷನ್ ಆ ಥರ ಬಂದರೆ ಬರ್ತಾರೆ.
ಕೇವಲ ನನ್ನ ವಿಚಾರ ಹಾಗೂ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಸಂಬಂಧಪಟ್ಟ ಆ ದೃಷ್ಟಿಕೋನದಲ್ಲಿ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ.
ಹಾಂ ಹಾಂ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಪ್ಪ ಗುರುವೇ, ಚೆನ್ನಾಗಿದ್ದೀನಿ.
ಏನು ಈಗ ಅದು ಮೊದಲು ದೇವರಂದ್ರೆ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಆಯ್ತು ಗುರುವೇ, ಆಯ್ತು ಆಯ್ತು, ನೀವು ಹೇಳಿದ ಹಾಗೆ.
ನಮ್ಮ ಭಾಷೆಯಲ್ಲಿ, ನಮ್ಮ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ಏನು, ಒಂದು ಈ 3 ಡೈಮೆನ್ಷನಲ್ ಯೂನಿವರ್ಸ್, 3 ಆಯಾಮಗಳ ಈ ವಿಶ್ವವನ್ನು ಹೊರತುಪಡಿಸಿ ಈ 3 ಆಯಾಮಗಳಿಗೆ ಸಿಗದಂತಹ,
ಅದೇ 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 ಅವೆಲ್ಲ ಹೇಳೋದಕ್ಕೆ ಶಿವ ಶಿವ ಶಿವ.
ಆ ಚೌಕಟ್ಟಿಗೆ ಬರದಂತಹ ವಸ್ತುಗಳು, ಭೌತಿಕ ವಸ್ತುಗಳು, ಅಭೌತಿಕ ವಸ್ತುಗಳು ಸಾಕಷ್ಟಿದ್ದಾವೆ. ಅದರ ಬಗ್ಗೆನೂ ಚರ್ಚೆ ಬೇಡ. ಅಂಥದ್ರಲ್ಲಿ ಸ್ವಯಂ ವಿವೇಚನೆ ಉಳ್ಳಂಥದ್ದು, ಅಂದರೆ ಭೌತಿಕ ನಿಯಮಗಳಿಗೆ ಒಳಪಡದೆ ಸ್ವಯಂ ವಿವೇಚನೆ ಇಲ್ಲವಂಥದ್ದು, ಅದನ್ನು ನಾವು ಮಹಾಚೈತನ್ಯ ಅಂತ ಕರೆದಿದ್ದೇವೆ. ಅದು ದೇವರಂತ ಅಂದ್ಕೊಳ್ಳೋಣ. ಅವರ ಭಾಷೆ ದೇವರಿಂದ ನಮ್ಗೆ ಗೊತ್ತಿಲ್ಲ, ನನ್ನ ಭಾಷೆಯಲ್ಲಿ ಹೇಳ್ತಾರೆ ನಾವು. ಒಂದು ಮಹಾಚೈತನ್ಯ, ಈ ಭೌತಿಕ ನಿಯಮಗಳೇ ಒಳಪಡದಂತಹ ಚೈತನ್ಯ, ಈ ಸೃಷ್ಟಿಗೆ ಮೂಲ ಕಾರಣವಾಗಿರ್ತಕ್ಕಂಥ ಚೈತನ್ಯ, ಈ ವಿಶ್ವವನ್ನು ಆಳ್ತಿರ್ತಕ್ಕಂಥ ಒಂದು ಹೊಸ ಆಯಾಮ, ಇದು ದೇವರಂತ ನಾನು ಅಂದ್ಕೊಂಡರೆ ಆ ದೇವರು ತಲುಪುವುದು ಹೇಗೆ, ಅವ್ರು ಯಾಕೆ ತಲುಪಬೇಕು? ಇವೆರಡು ಪ್ರಶ್ನೆಗಳು ಭಾಳ ದಯಮಾಡಿ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಂಗೆ ತುಂಬ ಗಮನವಿಟ್ಟು ಕೇಳಿಸ್ಕೋಬೇಕಾಗ್ತದೆ, ನೋಡಬೇಕಾಗ್ತದೆ. ಏನೋ ದೇವರ ವಿಳಾಸ ಎಲ್ಲಿ, ಅಥವಾ ದೇವರು ನಾವು ಯಾಕೆ ತಲುಪಬೇಕು, ಯಾರನ್ನು ಪೂಜಿಸಬೇಕು, ಅಥವಾ ಯಾರನ್ನ ಪೂಜಿಸಬೇಕು, ಭಾಳ ಮುಖ್ಯವಾದ ವಿಚಾರ. ಒಂದು ಇವೆಲ್ಲ ಹೇಳಕ್ಕೆ ಮುಂಚೆ ಮತ್ತೊಂದು ವಿಚಾರ ಹೇಳಬೇಕು, ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮೆಲ್ಲ ವೀಕ್ಷಕರಿಗೂ ನನ್ನ ಮೇಲೆ ಒಂದು ನಂಬಿಕೆ ಇದೆ, DC ಪಾಣಿ ಸುಳ್ಳು ಹೇಳುವುದಿಲ್ಲ, ವೈಜ್ಞಾನಿಕವಾಗಿ ತಾರ್ಕಿಕವಾಗಿ ಮಾತ್ರ ಮಾತನಾಡುತ್ತಾರೆ. ಅದೆಷ್ಟೇ ಕ್ಲಿಷ್ಟಕರವಾದ ವಿಚಾರ ಇರಲಿ, ಸೂಕ್ಷ್ಮವಾದ ವಿಚಾರ ಇರಲಿ, ಹೇಗೆ ಬೇಕಾದರೂ ಹಾಗೆ ಹಾಗೆ ಜವಾಬ್ದಾರಿ ಇಲ್ಲದಂಗೆ ನಾನು ಮಾತನಾಡೋದಿಲ್ಲ. ಅದನ್ನು ನೆನಪಿಟ್ಕೊಂಡೇ ನಾನು ಈಗ ಹೇಳಿಕೆಗಳು ಕೊಡ್ತಾ ಇದ್ದೀನಿ. ನಮ್ಮ ವೀಕ್ಷಕರಿಗೆ ನನ್ನ ಮೇಲೆ ಇರ್ತಕ್ಕಂಥ ಭರವಸೆ ಕಡಿಮೆ ಆಗಬಾರ್ದು, ಭರವಸೆ ಜಾಸ್ತಿ ಆಗಬೇಕು. ಈಗ ಮತ್ತೆ ದೇವರ ಹತ್ರ ಮಾಡೋಣ. ದೇವರ ವಿಳಾಸ ಎಲ್ಲಿದೆ, ನಮಗೆ ದೇವರ ಅಗತ್ಯ ಏನಿದೆ, ಎರಡು ವಿಚಾರಗಳು. ಈಗ ನಮಗೆ ಹೇಳಿದೆ ಏನು, ಈ ಎರಡು ವಿಚಾರ ಹೇಳಕ್ಕೆ ಮುಂಚೆ ಸ್ವಲ್ಪ ಬೇರೆ ಹೇಳ್ತೀನಿ. ನಿಮಗೆ ಸಾಕಷ್ಟು ಹೇಳಿದ್ದೀನಿ. ಎಲ್ಲೋ ಮೈಸೂರಲ್ಲಿ ಒಬ್ಬರಿದ್ದರು, ಅವ್ರ ಫೋಟೋ ಕಳಿಸಿದರು, ನನಗೆ ಹೇಳಿದರು, ನಾನು ಇಲ್ಲಿ ಸೈಕಿಕ್ ಪವರ್ ಅಪ್ಲೈ ಮಾಡಿದೆ, ಅವರು ಆ ತರಂಗಗಳು ತಲುಪಿದವು, ಅವ್ರಿಗೆ ವಾಸಿ ಆಯಿತು, ಈ ಥರ ನಿಮ್ಗೆ ಹೇಳಿದ್ದೀನಿ. ಇನ್ನೂ ಕೆಲವು ಸಂದರ್ಭಗಳಲ್ಲಿ ಕೆಲವು ಹೇಳಿಲ್ಲ, ಆದರೂ ಹೇಳ್ತೀನಿ. ಈಗ ಎಲ್ಲೋ ಇರ್ತಾರೆ, ಅವರ ದೈಹಿಕ ಕೆಲವು ವಿಚಾರಗಳನ್ನ ಇಲ್ಲಿಂದ ನಾವು ಪ್ರಭಾವಿತನ ಪರಿಣಾಮಕಾರಿಯಾಗಿ ಸ್ಪಂದಿಸುವಂತೆ ಮಾಡಬಹುದು. ಉದಾಹರಣೆಗೆ ನೋಡಿ, ಇಂಥ ಭಾಗದಲ್ಲಿ ನಿಮಗೆ ಬಿಸಿ ಆಗುತ್ತದೆ ಅಥವಾ ತಣ್ಣಗಾಗುತ್ತದೆ ಅಥವಾ ಇಂಥ ಕನಸು ಬೀಳ್ತದೆ, ಈ ಥರ ಅವರ ಮನಸ್ಸನ್ನು ನಾವು ಉತ್ತೇಜನ ಮಾಡಿ ಸ್ಪಂದಿಸುವ ಹಾಗೆ ಮಾಡಬಹುದು. ಇದು ನಾನು ನೇರವಾಗಿ ನಾನು ಮಾಡಿ ನಿಮ್ಗೆ ಹೇಳ್ತಿರೋದು. ಯಾರನ್ನ ಬಂದರೆ ಗೊತ್ತಾಗ್ತದೆ. ಈಗ ಯಾರನ್ನ ಬಂದು ಸರ್ ನಮಗೆ ನೀವು ಹೇಳ್ಕೊಳ್ಳಿ, ನಾವು ಎಲ್ಲೋ ಇರ್ತೀವಿ, ನೀವು ಅಪ್ಲೈ ಮಾಡಿ, ನಮ್ಗೆ ಅನುಭವ ಬರಲಿ ಅನ್ನೋರಿಗೆ ಸ್ವಾಗತ. ನಾನೆಂದು ಇಲ್ಲ ಅಂದಿಲ್ಲ. ಇದೇನೋ ಕೆಲವ್ರು ಹೇಳ್ತಾರೆ, ಏನೋ ಬಿಡಿ ಯಾವ ಬೇಡ, ಸುಮ್ಮನೆ ಕೆಟ್ಟದಾಗಿ ಯಾಕೆ ಮಾತಾಡೋದು, ನಾವು ಒಳ್ಳೆ ಥರ ಬರೋಣ. ಸೊ ಆ ಥರ ಮೌಢ್ಯ ಮಾತಾಡೋದಿಲ್ಲ, ಇರಲಿ ಬಿಡಿ. ಆ ಥರ ಅಂದರೆ ನಾನು ಏನು ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲೋ ದೂರದಲ್ಲಿರ್ತಕ್ಕಂಥದ್ದು, ಯಾವ ದಿಕ್ಕಿನಲ್ಲಿದ್ದಾರೋ ಗೊತ್ತಿಲ್ಲ, ಎಷ್ಟು ದೂರದಲ್ಲಿದ್ದಾರೋ ಗೊತ್ತಿಲ್ಲ, ಅವರಿಗೆ ಭಾವಚಿತ್ರದ ಮೂಲಕ ಸೈಕಿಕ್ ತರಂಗಗಳನ್ನ ಕಳಿಸಲು ಸಾಧ್ಯವಾಗುತ್ತದೆ. ಇಷ್ಟೇ ಕೇಳ್ತೇವೆ ನಾನು ಹೇಳ್ತಿರೋದು. ಆ ವ್ಯಕ್ತಿಯನ್ನು ಈಗ ನಾವು ಚೈತನ್ಯ ಅಂತ ಕರೆಯೋಣ, ಚೇತನ ಮೂರ್ತಿ ಅಂತ ಕರೆಯೋಣ. ನಾನು ಚೈತನ್ಯ ಸ್ವರೂಪವೇ, ಆ ವ್ಯಕ್ತಿಯು ಚೈತನ್ಯ ಸ್ವರೂಪವೇ. ಈ ಚೈತನ್ಯದಿಂದ ಮತ್ತೊಂದು ಚೈತನ್ಯಕ್ಕೆ ಭಾವ ತರಂಗಗಳು ಹೋಗುತ್ತವೆ, ಇಷ್ಟೇ ಹೇಳ್ತೇವೆ ನಾನು. ಆಯ್ತು, ಇಲ್ಲಿ ಆ ಪಾಯಿಂಟ್ ಅಲ್ಲಿ ಇಟ್ಬಿಡೋಣ. ಅದೇ ರೀತಿಯಲ್ಲಿ ಈ ಭಾವ ತರಂಗಗಳನ್ನು ಮಹಾಚೇತನಕ್ಕೂ ಕಳಿಸಬಹುದು. ಇದು ಸತ್ಯ.
ಇದು ಯಾವಾಗ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ಈ ಥರ ವೀಡಿಯೋ ನೋಡ್ತಾ ಕೂತ್ಕೊಂಡ್ರೆ ಗೊತ್ತಾಗಲ್ಲ, ಬುಕ್ಸ್ ಓದ್ತಾ ಇದ್ರೆ ಗೊತ್ತಾಗಲ್ಲ. You should come here. ನೀವು ಬನ್ನಿ, ನೀವು ವಿದ್ಯೆ ಕಲ್ತ್ಕೊಳ್ಳಿ, ನೀವು ಪ್ರಯೋಗ ಮಾಡಿ, ನೀವು ಬೇರೆ ವ್ಯಕ್ತಿ ಮೇಲೆ ಪ್ರಯೋಗ ಮಾಡಿ, ಅವರಿಗೆ ಒಂದು ಅವ್ರ ಸಮಸ್ಯೆ ವಾಸಿ ಮಾಡಿ. ಹೌದು, ನಮಗಿದ್ದ ಭಾವನೆ ಬಂದು ಅಂತ ಅವ್ರು ನಿಮಗೆ ಹೇಳ್ತಾರೆ, ಆಗ ನಿಮಗೆ ನಂಬಿಕೆ ಬರ್ತದೆ. ಆಗ ನೀವು ಆ ದೇವರಿಗೆ ಆ ಚೈತನ್ಯ ತರಂಗಗಳು ಕಳಿಸಿ, ಆಗ ನಿಮ್ಗೆ ಗೊತ್ತಾಗ್ತದೆ. ಆಯಿತು, ಯಾಕೆ ಕಳಿಸ್ಬೇಕು? ಅದು ಎಲ್ಲೋ ಮಹಾಚೇತನ ಎಲ್ಲಿದೆ ಗೊತ್ತಿಲ್ಲ, ಇರಲಿ, ನಮ್ಮ ತರಂಗಗಳು ಅಲ್ಲಿ ಕಳಿಸ್ಬೇಕು ಆ ದೇವ್ರ ಹತ್ರ. ಯಾಕೆ ಕಳಿಸ್ಬೇಕು? ನಮಗೆ ದುಡ್ಡು ಬೇಕಂತ ಕಳಿಸ್ಬೇಕಾ? ಇಲ್ಲ ನಾನು ದೊಡ್ಡ ಸೈಟ್ ತಗೋಬೇಕು, ನಾನು MLA ಆಗಬೇಕು, ಅಥವಾ ಇನ್ನೇನು ಮಾಡಬೇಕಂತ ಕಳಿಸ್ಬೇಕಾ? ಅದು ಇನ್ನೊಬ್ರು ಹಾಳಾಗಬೇಕಂತ ಕಳಿಸ್ಬೇಕಾ? ಕಳಿಸಿದ್ರೆ ಅವ್ರು ನಮಗೆ ಏನೋ ಆ ದೇವರು ಎಸ್ ಆಯಿತು ನೀವು ಹೇಳಿದ್ರೆ ಅವ್ರು ಮಾಡ್ತೀನಿ ಹೋಗು ಅಂತ ಹೇಳ್ತಾರಾ? ಯಾಕೆ ಕಳಿಸ್ಬೇಕು ನಾವು? ದೊಡ್ಡ ನಿಜವಾದ ಪ್ರಶ್ನೆಯೂ ಇದು, ಇದಕ್ಕೆ ಉತ್ತರ ಕೊಡ್ತೇನೆ. ಮನುಷ್ಯ ಈ ತಕ್ಕಂಥ ಏನೋ ಇದಾವಲ್ಲ, ಈ ಭೂಮಿ, ನೀರು, ಅದು ಇದು ಎಲ್ಲ ಶಕ್ತಿಗಳು, ತರಂಗಗಳು, ಅವು ಎಲ್ಲ ಇದ್ದಾವೆ. ಎಲ್ಲ ನಮ್ಮ ಒಳಿತಿಗಾಗಿ ನಾವು ಬಳಸ್ಕೋಬೇಕಾಗ್ತದೆ. ಅಂದರೆ ನಾನು ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಮನಸ್ಸು ಚೆನ್ನಾಗಿರಬೇಕು, ನಾನು ಆರ್ಥಿಕವಾಗಿ ಚೆನ್ನಾಗಿರಬೇಕು, ನಾನು ಇಂಥ ಸಾಧನೆ ಮಾಡಬೇಕು, ಇವ್ಯಾವೂ ತಪ್ಪಲ್ಲ. ಆದರೆ ನಮ್ಮ ಬಯಕೆ ನಮ್ಮ ಇತಿಮಿತಿಯಲ್ಲೇ ಇರಬೇಕಾಗುತ್ತದೆ ಹಾಗೂ ಇನ್ನೊಬ್ಬರಿಗೆ ತೊಂದರೆ ಮಾಡದ ರೀತಿಯಲ್ಲಿ ಇರಬೇಕಾಗುತ್ತದೆ. ನಾನು ಹೇಳಿದೆ, ನಾನು ಹಿಂಗೆ ಏನೋ ಒಂದು ಸಾಧನೆ ಮಾಡಬೇಕಂತ ಹೇಳಿ ತಪ್ಪಲ್ಲ. ಅವನು ಹಾಳಾಗೋಗ್ಬೇಕು, ಅವನು ಹೀಗಾಗಬೇಕು ಅಂತ ಆ ಕೆಟ್ಟ ಯೋಚನೆ ಬೇಡ, ಒಂದು ವಿಚಾರ. ಇನ್ನು ಈ ಥರ ನಾವು ತರಂಗಗಳನ್ನ ಕಳಿಸಿದಾಗ ನಮ್ಮ ಹೇಳಿದೆ ಒಂದು ಇತಿಮಿತಿಯಲ್ಲಿ ಅಂತ ಹೇಳಿದೆ ನಿಮಗೆ. ಈಗ ಹೇಳಿದೆ ನಾನು ಏನು, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತ ಬಯಸೋದು ತಪ್ಪಲ್ಲ, ನಮ್ಮ ಮನಸ್ಸು ನಿರ್ಮಲವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ತಪ್ಪಲ್ಲ. ಬೇರೆ ಯೋಚನೆಗಳು,
ಬರ್ತದೆ.
ನನಗೆ ಎರಡು ಕೋಳು ಬರಬೇಕಂದ್ರೆ ಬರಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ it.
ಎಲ್ಲಿದೆ? ಹಾಂ.
ನಾವು ನಮ್ಮ ಬಯಕೆಯನ್ನು ಅದು ಆಗೋ ರೀತಿಯಲ್ಲಿ ಇರಬೇಕು, ಅದು ಆಗ ಅದು ಸಹಕಾರ ಕೊಡುತ್ತದೆ.
ಹಾಂ, ಆಯಿತು ಆಯಿತು, ಆಯಿತು. ಏನು ಎಲ್ಲಿದ್ದೀರಾ?
ಈಗ ಇನ್ನು ಬೇರೆ ಎಕ್ಸಾಂಪಲ್ ರೂಪದಲ್ಲಿ ಹೇಳ್ತೀನಿ, ನಿಮ್ಗೆ ಅರ್ಥ ಆಗಲ್ಲ.
ಸಾಯಂಕಾಲ ಏನು ಬೆಂಗಳೂರಾ ಏನು ಕೊಪ್ಪಳನಾ?
ಈಗ ನಾನು ಈ ವಾರ್ಡ್ ಕೌನ್ಸಿಲರ್ ಆಗಬೇಕು ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತೀನಿ ಮಾತ್ರ.
ಅಲ್ಲ, ಬೆಂಗ್ಳೂರಿಗೆ ಹೋಗಿದ್ದೀರಾ?
ಆಯಿತು, ಅದೇ ತಪ್ಪಲ್ಲ. ನಾನು ಈ ವಾರ್ಡ್ ಕೌನ್ಸಿಲರ್ ಆಗಬೇಕು ಅಂತ ಹೇಳಿ ತಪ್ಪಲ್ಲ. ಅದಕ್ಕೆ ಪೂರಕವಾಗಿ ಏನಾಗಬೇಕು, ಒಂದಿಷ್ಟು ಹಣ ಬೇಕು, ಒಂದಿಷ್ಟು ಜನಸಂಪರ್ಕ ಬೇಕು, ಒಳ್ಳೆ ಹೆಸರು ಇರಬೇಕು, ಇವೆಲ್ಲ ಬೇಕಾಗ್ತದೆ ಆ ಅಂಶಗಳು.
ಇನ್ನೇನೆಲ್ಲ ಅಲ್ಲ, ಏನೂ ಇಲ್ಲ, ನೀನಷ್ಟೇ.
ಆಗ ನಾನು ವಾರ್ಡ್ ಕೌನ್ಸಿಲರ್ ಆಗೋ ಚಾನ್ಸ್ ಇರ್ತದೆ. ನಮ್ಮ ಹತ್ರ ಒಂದು 10-20 ಲಕ್ಷ ದುಡ್ಡಿದ್ದರೆ ಆಗಲೂಬಹುದು, ಹೇಳಿ ಬರಲ್ಲ, ಆಗಬಹುದು, ಅವಕಾಶ ಜಾಸ್ತಿ ಇದೆ.
ಇನ್ನೇನು? ಬೇಜಾರು ಗುರುವೇ ಇರ್ಬೇಕು ನಿನಗೆ.
ನನ್ನ ಹತ್ರ ದುಡ್ಡೇ ಇಲ್ಲ, ನನಗೆ ಜನಸಂಪರ್ಕ ಇಲ್ಲ,
ಆಯ್ತು
ನಾನು ಯಾವುದೇ ಸೇವೆ ಮಾಡಿದೆ ಅಂತ ಗುರುತಿಸ್ಕೊಂಡಿಲ್ಲ, ಆದರೆ ಕೌನ್ಸಿಲರ್ ಆಗಬೇಕು. ತಪ್ಪಲ್ವ ಇದು?
ಆಯ್ತು ಆಯ್ತು ಆಯ್ತು.
ನಾನು ಓದಬೇಕು, IAS ಆಗಬೇಕು ಅಂದರೆ ಅದು ಮೀನಿಂಗ್ ಇದೆ. ಇಲ್ಲ ನಾನು ಓದಪ್ಪ IAS ಆಗಬೇಕು ನಾನು ಅಂದರೆ, ಯಾಕಂದರೆ ನಮ್ಮ ಬಯಕೆಗೆ ಅರ್ಥ ಇರಬೇಕು ಅಂತ ಹೇಳ್ತಾರೆ ಅಷ್ಟೇ, ಬೇರೆ ಏನು ಹೇಳ್ತಾ ಇಲ್ಲ. ಆ ಥರ ನಮ್ಮ ಭಾವ ತರಂಗಗಳನ್ನ ದೇವರ ಬಳಿ ಕಳಿಸಬಹುದು. ನಮ್ಮ ಒಂದು ಮನವಿಯನ್ನು, ಬಯಕೆಯನ್ನು ಈಡೇರಿಸುವಂತೆ ನಾವು ಸಂಕಲ್ಪ ಮಾಡಬಹುದು. ಆ ಸೂಕ್ತವಾದ ರೀತಿಯಲ್ಲಿ ಇದ್ದರೆ ಅದು ಹಾಗೆ ಆಗುತ್ತೆ. ಆಗ ನಮ್ಮ ಪ್ರಶ್ನೆ ಬರೋದಿಲ್ಲ. ಅದ್ರ ಬಗ್ಗೆ ನಂತರ ಚರ್ಚೆ ಮಾಡೋಣ, ಇನ್ನು ಸಾಕಷ್ಟು ಸಮಯ ಇದೆ, ಚರ್ಚೆ ಮಾಡೋಣ. ಈಗ ಇಷ್ಟೇ ನಾನು ಹೇಳ್ತಿರೋದು. ದೇವರೆಂಬುದು ಸತ್ಯ, ಬಟ್ ಆ ದಾರಿಗಳು ಕೆಲವು ರೀತಿಯಲ್ಲಿ ತಪ್ಪಿರಬಹುದು, ಅದು ಬೇಡ ನನಗೆ, ಅದ್ರ ಬಗ್ಗೆ ಚರ್ಚೆ ಬೇಡ. ಸತ್ಯ. ಆ ದೇವರ ಬಳಿ ನಮ್ಮ ಮನವಿಯನ್ನು, ನಮ್ಮ ಬಯಕೆಯನ್ನು ನಾವು ಸೂಕ್ತವಾದ ರೀತಿಯಲ್ಲಿ ಇದ್ದರೆ ನಮ್ಮ ಭಾವತರಂಗಗಳ ಮೂಲಕ ಕಳಿಸಬಹುದು ಹಾಗೂ ಒಳ್ಳೆಯ ಫಲಿತಾಂಶ ನಿರೀಕ್ಷೆ ಮಾಡಬಹುದು. ಇದು ಯಾವ ಸಂಶಯವೂ ಇಲ್ಲ. ಇನ್ನು ನೀವು ಇದು ನೀವಾಗಿ ನೀವು ತಿಳ್ಕೋಬೇಕು ಅಂತ ಅಂದ್ಕೊಂಡಾಗ ನೀವು ಈ ವಿದ್ಯೆ ಕಲಿಬೇಕಾಗ್ತದೆ. ಕಲಿತು ಆಮೇಲೆ ಜಾಸ್ತಿ ಸಾಧನೆ ಇಲ್ಲ. ಈಗೇನು ಹೋಗಿ ಹಿಮಾಲಯ ಬೆಟ್ಟಕ್ಕೆ ಹೋಗಿ ತಪಸ್ಸು ಮಾಡೋ ಅಗತ್ಯನಿಲ್ಲ, ಆ ಥರ ಇಲ್ಲ. ತುಂಬ ಕಡಿಮೆ ಅವಧಿಯಲ್ಲಿ, ಕಡಿಮೆ ಸಾಧನೆಯಲ್ಲಿ ಇದು ನಾವು ನಮ್ಮ ಅನುಭವ ಬರ್ತದೆ. ಆಗ ನಿಮಗೆ ಇದು ಗೊತ್ತಾಗ್ತದೆ, ಈ ಸತ್ಯ ಅಂತ ಆಗ ನಿಮ್ಗೆ ಗೊತ್ತಾಗ್ತದೆ. ಇದು ಅನಿವಾರ್ಯ ಆಯಿತು ಇವತ್ತು. ಇದ್ರ ಬಗ್ಗೆ ಯಾಕೆ ಬೇರೆ ಬೇರೆ ಯೂಟ್ಯೂಬ್ಸಲ್ಲಿ ನೋಡ್ತಿದ್ದೆ, ದೇವರು ಮ್ಯಾಥ್ಮೆಟಿಕ್ಸ್ ಹೀಗಿದ್ದಾರೆ, ದೇವರು ಫಿಸಿಕ್ಸಲ್ಲಿ ಹೀಗೆ ಇದ್ದಾರೆ, ಇಂಥ ವಿಜ್ಞಾನ ಹೀಗೆ ಹೇಳಿದ್ದಾರೆ ಅಂತ ಹೇಳಿದಾಗ ಅನಿವಾರ್ಯವಾಗಿ ನಾನು ಸೈಕಿಕ್ ಪವರ್ ಫಾರ್ಮುಲೇಟರ್ ಆಗಿ ಈ ವಿಡಿಯೋ ಮಾಡಲೇಬೇಕಾಗಿತ್ತು, ಮಾಡ್ತಾಯಿದ್ದೀನಿ. ಸೊ ಒಂದೇ ಹೇಳಿ, ದೇವರಿದ್ದಾರೆ ನನ್ನ ಭಾಷೆಯಲ್ಲಿ, ನನ್ನ ರೀತಿಯಲ್ಲಿ. ಆ ದೇವರನ್ನು ನಾವು ಪ್ರಾರ್ಥನೆ ಮಾಡಬಹುದು, ಸಂಕಲ್ಪ ಮಾಡಬಹುದು, ಭಾವತರಂಗ ಕಳಿಸ್ಬೋದು, ನಮ್ಮ ಬಯಕೆಯನ್ನು ಈಡೇರಿಸ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ.
ಕಲಿಯಲು ಆಸಕ್ತಿ ಉಳ್ಳವರು ಬನ್ನಿ. ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕಾಡುತ್ತಿರುವವರು ಬನ್ನಿ, ಈ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲಿಯಿರಿ. ವಂದನೆಗಳು.